ಜೀವನದಲ್ಲಿ ಬೇಗನೆ ಶ್ರೀಮಂತರಾಗಬೇಕಾ? ಹಾಗಿದ್ದರೆ ಹೆಂಡತಿಗೆ ಗೊತ್ತಾಗದ ಹಾಗೆ ಈ ಕೆಲಸ ಮಾಡಿ. ಚಾಣಕ್ಯ ನೀತಿಯು ಸಂಬಂಧಗಳ ಬಗ್ಗೆ ಸಾಕಷ್ಟು ಮಾಹಿತಿಯನ್ನು ನೀಡಿದೆ. ಪತಿ ಪತ್ನಿಯರ ವಿಚಾರ ಮಾರ್ಗದರ್ಶನದ ಬಗ್ಗೆ ಚಾಣಕ್ಯ ಹಲವು ಮಾಹಿತಿಯನ್ನು ನೀಡಿದ್ದಾರೆ. ಅದರಂತೆ ಪತಿ ಪತ್ನಿ ಪರಸ್ಪರ ನಂಬಿಕೆ, ಪ್ರಾಮಾಣಿಕತೆ ಮತ್ತು ಗೌರವವನ್ನು ಹೊಂದಿರುವುದು ಬಹಳ ಮುಖ್ಯ. ಆದರೆ ಪತಿ ಯಾವಾಗಲೂ ತನ್ನ ಹೆಂಡತಿಯಿಂದ ಕೆಲವು ವಿಷಯಗಳನ್ನು ಮರೆ ಮಾಡಬೇಕು ಎನ್ನುತ್ತಾರೆ. ಆ ವಿಷಯಗಳ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ನೋಡೋಣ. ಚಾಣಕ್ಯರು ಅನೇಕ ರಾಜಕೀಯ, ಆರ್ಥಿಕ ಮತ್ತು ವೈಯಕ್ತಿಕ ಪಾಠಗಳನ್ನು ನೀಡಿದ್ದಾರೆ. ಯಾರೊಂದಿಗೆ ಬಾಳಬೇಕು, ಯಾರೊಂದಿಗೆ ಬಾಳಬಾರದು. ಇನ್ನು ಚಾಣಕ್ಯ ಹೇಳಿರುವ ಕೆಲ ಬೋಧನೆಗಳು ಒಬ್ಬ ವ್ಯಕ್ತಿಯನ್ನು ಯಶಸ್ವಿ, ಸಮರ್ಥ ಮತ್ತು ಶ್ರೀಮಂತನನ್ನಾಗಿ ಮಾಡುತ್ತದೆ. ಅವಮಾನ. ನಿಮಗೆ ಎಲ್ಲಿಯಾದರೂ ಅವಮಾನವಾದರೆ, ಯಾರಾದರೂ ನಿಮ್ಮ ಮೇಲೆ ಹಲ್ಲೆ ನಡೆಸಿದ್ದರೆ ಅದನ್ನು ನಿಮ್ಮ ಹೆಂಡತಿಗೆ ಎಂದಿಗೂ ಹೇಳಬೇಡಿ. ಈ ಎಲ್ಲಾ ವಿಷಯಗಳನ್ನು ಹೆಂಡತಿಯೊಂದಿಗೆ ಹೇಳಿದರೆ ನೀವು ಅವಳ ದೃಷ್ಟಿಯಲ್ಲಿ ಗೌರವವನ್ನು ಕಳೆದುಕೊಳ್ಳುವ ಸಾಧ್ಯತೆ ಇರುತ್ತದೆ. ದೌರ್ಬಲ್ಯಗಳು. ನಿಮ್ಮ ದೌರ್ಬಲ್ಯದ ಬಗ್ಗೆ ನಿಮ್ಮ ಸ್ನೇಹಿತರು ಮತ್ತು ಸಂಬಂಧಿಕರಿಗೆ ಎಂದಿಗೂ ಹೇಳಬೇಡಿ. ಅದೇ ರೀತಿ ಹೆಂಡತಿಯ ಬಳಿಯೂ ಹೇಳಬೇಡಿ. ಏಕೆಂದರೆ ನೀವು ಅದನ್ನು ಯಾರೊಂದಿಗಾದರೂ ಹಂಚಿಕೊಂಡರೆ ಅದರ ಪರಿಣಾಮವನ್ನು ನಿಮ್ಮ ಜೀವನದುದ್ದಕ್ಕೂ ಅನುಭವಿಸಬೇಕಾಗುತ್ತದೆ ಎಂದು ಹೇಳಲಾಗಿದೆ. ದಾನ ಧರ್ಮ. ವಿಶೇಷವಾಗಿ ಪತಿ ತನ್ನ ದಾನ ಧರ್ಮದ ಬಗ್ಗೆಯೂ ತನ್ನ ಹೆಂಡತಿಗೆ ಎಂದಿಗೂ ಹೇಳಬಾರದು ಎಂದು ಹೇಳಲಾಗಿದೆ. ಒಂದು ಕೈಯಿಂದ ಕೊಟ್ಟ ಉಡುಗೊರೆ ಇನ್ನೊಂದು ಕೈಗೆ ತಿಳಿಯಬಾರದು ಎಂದು ಶಾಸ್ತ್ರಗಳು ಹೇಳುತ್ತವೆ. ಆದ್ದರಿಂದಲೇ ಈ ವಿಷಯವನ್ನು ಹೇಳಬಾರದು. ಆದಾಯ. ಗಂಡನಾದವನು ತನ್ನ ಆದಾಯದ ಬಗ್ಗೆ ಹೆಂಡತಿಗೆ ಹೇಳಬಾರದು. ಹೆಂಡತಿಗೆ ಗಂಡನ ಸಂಪಾದನೆ ಗೊತ್ತಾದರೆ ಹೆಚ್ಚು ಖರ್ಚು ಮಾಡುತ್ತಾಳೆ ಎಂದು ಹೇಳಲಾಗಿದೆ. ಅಂತಹ ಪರಿಸ್ಥಿತಿಯಲ್ಲಿ ದಂಪತಿ ನಡುವೆ ಜಗಳಗಳು ಉಂಟಾಗುತ್ತವೆ. ಆದ್ದರಿಂದ ಗಂಡ ತನ್ನ ಸಂಪಾದನೆಯನ್ನೆಲ್ಲ ಹೆಂಡತಿಗೆ ಹೇಳಬಾರದು. ಈ ಮೂಲಕ ಆದಾಯ ಉಳಿತಾಯ ಮಾಡಬಹುದು. ಕೌಟುಂಬಿಕ ಜೀವನಕ್ಕೆ ಪತಿ ಪತ್ನಿಯರ ನಡುವಿನ ಸಂಬಂಧ ಬಹಳ ಮುಖ್ಯ. ಯಾವುದೇ ತೊಂದರೆಗಳಿಲ್ಲದೆ ಅದನ್ನು ನಿಯಮಿತವಾಗಿ ನಿರ್ವಹಿಸುವುದು ಅಗತ್ಯ. ಹೆಂಡತಿಯಿಂದ ಕೆಲವು ವಿಷಯಗಳನ್ನು ಮುಚ್ಚಿಡುವುದು ಎಂದರೆ ಆಕೆಯನ್ನು ಕೀಳಾಗಿ ಅಥವಾ ಅವಮಾನಿಸುವುದು ಎಂದಲ್ಲ. ಒಂದು ಕುಟುಂಬ ಸಂತೋಷದಿಂದ, ಸಂಪತ್ತಿನಿಂದ ಇರಬೇಕಾದರೆ ಇದನ್ನು ಮಾಡುವುದು ಮುಖ್ಯ ಎನ್ನುತ್ತಾರೆ ಚಾಣಕ್ಯ.
ಈ ವಿಡಿಯೋ ನಿಮ್ಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದೆ ಬರೋ ಎಲ್ಲ ವಿಡಿಯೋಗೋಸ್ಕರ ಬೆಲ್ ಬಟನ್ ಕ್ಲಿಕ್ ಮಾಡಿ. ಧನ್ಯವಾದಗಳು.